ಕುಮಾರಸ್ವಾಮಿ ಅವರು ಪ್ರೆಸ್ ಮೀಟ್ ಮಾಡಿದರು.
ನಾನು ಅದ್ರ ಬಗ್ಗೆ ಮಾತಾಡಲ್ಲ ಅಂತ ಹೇಳಿದ್ನಲ್ಲ. See, the government of Karnataka has constituted an SIT.
sir
ಅವ್ರು ಏನ್ ಕಾನೂನು ಪ್ರಕಾರ ಏನ್ ಮಾಡ್ತಾರೆ, ಇನ್ವೆಸ್ಟಿಗೇಷನ್ ಮಾಡ್ತಾರೆ, ವರದಿ ಕೊಡ್ತಾರೆ, ಅದ್ರ ಮೇಲೆ ಸರ್ಕಾರ ಕ್ರಮ ತಗೊಳ್ಳುತ್ತೆ.
ಅದು ಕ್ವಶನ್ ಅಲ್ಲ ಸರ್. ಕ್ವಶನ್ ಇರೋದು ಏನಂದ್ರೆ ಸರ್, ಕ್ವಶನ್ ಇರೋದು ಏನಂದ್ರೆ, ತಮ್ಮ ಮನೆಯಲ್ಲಿ ದುರ್ಘಟನೆ ನಡೆದಾಗ ಮೋದಿ ಅವರು ಮತ್ತು ಸುಷ್ಮಾ ಸ್ವರಾಜ್ ತಮಗೆ ಹೆಲ್ಪ್ ಮಾಡಿದ್ರು, ಅದು ಅನುಕಂಪ ಕೂಡ ಸಿದ್ದರಾಮಯ್ಯ ಅವ್ರಿಗಿಲ್ಲ ಅಂತೇಳಿ ಕುಮಾರಸ್ವಾಮಿ ಆರೋಪ.
ಅದು ಸುಳ್ಳು, ಸುಳ್ಳು.
ಪಾರ್ಟ್ನರ್ಶಿಪ್ ಇಲ್ಲ ಅಂತ ಹೇಳ್ತಾರೆ ಸರ್.
ನನ್ನ ಮಗ ಸತ್ತೋದದು ಇಲ್ಲಿ ಹೊರದೇಶದಲ್ಲಿ. ನಾನು narendra modi ಅವ್ರ ಜೊತೆ ಮಾತಾಡಿಲ್ಲ.
ಇದನ್ನ ಚೆಕ್ ಮಾಡಿ.
ಕೇಳಪ್ಪ, narendra modi ಅವ್ರ ಜೊತೆ ಮಾತಾಡ್ಬೇಕಾದಂತ ಪ್ರಮೇಯ ಏನಿದೆ? ಅವನು ಸತ್ತೋದ, ಡೆಡ್ ಬಾಡಿ ತಗೊಬಂದು ಇಲ್ಲಿಗೆ ನಮ್ಮ ದೇಶಕ್ಕೆ, ಆಯ್ತು ಅಷ್ಟೇ.
ರಾಕೇಶ್ ಅಂತ,
ರಾಕೇಶ್, ಅದನ್ನ ಸುಳ್ಳು ಈ ತರ ಎಲ್ಲ ಹೇಳೋಕೆ ಹೋಗ್ಬಾರ್ದು.
ಅದೆಲ್ಲ ದಾಖಲೆ.
ನಾನು narendra modi ಜೊತೆಲೂ ಮಾತಾಡಿಲ್ಲ, ಯಾರ ಜೊತೆಲೂ ಮಾತಾಡಿಲ್ಲ, ಕೇಂದ್ರದ ಜೊತೆ.
ಸುಷ್ಮಾ ಅವರು.
ಆ pen drive ಬಿಡುಗಡೆ, ಆ ಪೆನ್ ಡ್ರೈವ್ ಬಿಡುಗಡೆ.
This is a fact. ಆಯ್ತು, ನಡ್ರಿ.